ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಮೊದಲ ಬಾರಿಗೆ ಗಡಿಯಾರವನ್ನು ಹೇಗೆ ಕಂಡುಹಿಡಿದರು ಮತ್ತು ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳು ಮಾತ್ರ ಏಕೆ ಇರುತ್ತೆ ಎಂದು ತಿಳಿಯೋಣ ಬನ್ನಿ. ಗಡಿಯಾರದ ಬಗ್ಗೆ ಮಾತನಾಡುವಾಗ ಸಮಯವನ್ನು ಅಳೆಯುವ ಉಪಕರಣದ ಬಗ್ಗೆ ನಾವು ಮಾತನಾಡುತ್ತಿರುತ್ತೇವೆ. ಸಮಯವನ್ನು ಅಳೆಯುವ ಯಾವುದೇ ಉಪಕರಣವನ್ನು ಕಂಡುಹಿಡಿಯುವ ಮೊದಲೇ ಮಾನವ ನಾನಾ ವಿಧಗಳಲ್ಲಿ ಸಮಯವನ್ನು ಅಳೆಯುತ್ತಿದ್ದರು. ಮೊಟ್ಟಮೊದಲು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಆಧಾರದ ಮೇಲೆ ಸಮಯವನ್ನು ಅಳೆಯುತ್ತಿದ್ದರು. ಎರಡನೇ ವಿಧಾನವು ನೆರಳಿನ ಉದ್ದದ ಮೇಲೆ ಆಧಾರ ಪಟ್ಟಿಯನ್ನಿಟ್ಟು ಕಲ್ಲು, ಮರ ಅವುಗಳ ನೆರಳಿನ ಆಧಾರದ ಮೇಲೆ ಸಮಯವನ್ನು ನಿರ್ಧರಿಸುತ್ತಿದ್ದರು. ಮೂರನೆಯದಾಗಿ ನಕ್ಷತ್ರಗಳ ಚಲನವಲನೆ ಕೂಡ ಸಮಯವನ್ನು ನಿರ್ಧರಿಸುತ್ತಿದ್ದರು. ರಾತ್ರಿಯಾದಂತೆ ಬೇರೆ ಬೇರೆ ನಕ್ಷತ್ರಗಳು ಕಾಣತೊಡಗುತ್ತಿದ್ದವು. ಇವುಗಳ ಅರ್ಥ ಅರ್ಧ ರಾತ್ರಿಯಾಗಿದೆ ಎಂದು. ಇದರ ಮೇಲೆ ಸಮಯವನ್ನು ಅಳೆಯುತ್ತಿದ್ದರು. ಈಜಿಪ್ಟಿಯನ್ನರು ಒಂದು ದಿನವನ್ನು ತಲಾ ಹನ್ನೆರಡು ಅವಧಿಗಳ ಹಗಲು ಮತ್ತು ರಾತ್ರಿ ಎಂದು ವಿಂಗಡಿಸಿದ್ದರು. ಹನ್ನೆರಡು ನಕ್ಷತ್ರಗಳು ಕಾಣಿಸಿಕೊಳ್ಳುವುದರ ಮೇಲೆ ದಿನ ಲೆಕ್ಕ ಹಾಕಲಾಗುತ್ತಿತ್ತು. ಆದ್ದರಿಂದ ಈಗಿನ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಈಜಿಪ್ಟಿಯನ್ನರ ದಿನ ಮತ್ತು ರಾತ್ರಿಯ ವಿಂಗಡಣೆಯನ್ನು ಆಧರಿಸಿದೆ. ಈಜಿಪ್ಟಿಯನ್ನರು ಮುಳ್ಳುಗಳ ನೆರಳಿನ ಗಡಿಯಾರವನ್ನು ಕೂಡ ತಯಾರಿಸುತ್ತಿದ್ದರು. ಈ ನೆರಳಿನ ಗಡಿಯಾರದಲ್ಲಿ ಸಮಯವನ್ನು ವಿಂಗಡಿಸುವ ಹನ್ನೆರಡು ಅವಧಿಗಳಿದ್ದವು. ಬಹುಶಃ ಇದೇ ಮೊಟ್ಟಮೊದಲ ಗಡಿಯಾರವಾಗಿರಬಹುದು. ಮತ್ತೊಂದು ವಿಧದ ಗಡಿಯಾರ ನೀರು ಮತ್ತು ಬೆಂಕಿಯ ಸಹಾಯದಿಂದ ಸಮಯವನ್ನು ತಿಳಿಸುತ್ತಿತ್ತು. ಸಣ್ಣ ರಂಧ್ರ ಇರುವ ಪಾತ್ರೆಯನ್ನು ನೀರಿನಲ್ಲಿ ಬಿಟ್ಟರೆ ಸ್ವಲ್ಪ ಕಾಲದ ನಂತರ ತೇಲುತ್ತಿದ್ದ ಪಾತ್ರೆಯು ನೀರಿನಲ್ಲಿ ಮುಳುಗುತ್ತದೆ. ಕೋಣೆಗಳಲ್ಲಿ ಕತ್ತರಿಸಿದ ಮೇಣದ ಬತ್ತಿಯು ಸಮಯವನ್ನು ತಿಳಿಸುವ ಸಾಧನವಾಗಿತ್ತು. ಅದು ಒಂದು ಕಡಿತದಿಂದ ಮತ್ತೊಂದು ಕಡಿತಕ್ಕೆ ಬರುವುದರ ಮೇಲೆ ಸಮಯವನ್ನು ನಿರ್ಧರಿಸಲಾಗುತ್ತಿತ್ತು. ಎರಡು ಸಾವಿರ ವರ್ಷಗಳ ಹಿಂದೆ ಮಾನವ ಮತ್ತೊಂದು ವಿಧದ ಗಡಿಯಾರವನ್ನು ಕಂಡುಹಿಡಿದರು. ಅದೇ ಮರಳು ಗಡಿಯಾರ. ಸಾಮಾನ್ಯವಾಗಿ ಇದನ್ನು ಎಲ್ಲರೂ ನೋಡೇ ಇರುತ್ತಾರೆ. ಇದರಲ್ಲಿ ಎರಡು ಗಾಜಿನ ಧಾರಕಗಳಿದ್ದು ಒಂದರಿಂದ ಇನ್ನೊಂದಕ್ಕೆ ಮಾರ್ಗವಿರುತ್ತದೆ. ಮರಳು ಒಂದರಿಂದ ಇನ್ನೊಂದಕ್ಕೆ ಹರಿಯುತ್ತದೆ. ಮೇಲಿನ ಧಾರಕದಲ್ಲಿ ಸಾಕಷ್ಟು ಮರಳು ತುಂಬಿದ್ದು ಒಂದು ಗಂಟೆಗೆ ಸಾಕಾಗುವಷ್ಟು ಮರಳು ಕೆಳಕ್ಕೆ ಬರುತ್ತಿತ್ತು. ಕ್ರಿಸ್ತಪೂರ್ವ ಒಂದುನೂರ ನಲವತ್ತರಲ್ಲಿ ಗ್ರೀಕರು ಮತ್ತು ರೋಮನ್ನರು ಜಲ ಗಡಿಯಾರವನ್ನು ಉತ್ತಮಪಡಿಸಲು ಬಾಚಣಿಗೆ ಹಲ್ಲಿನಂತೆ ಚಕ್ರವನ್ನು ಉಪಯೋಗಿಸಿದರು. ಒಂದು ತೇಲುವ ಪದಾರ್ಥವನ್ನು ಪಾತ್ರೆಯಲ್ಲಿಟ್ಟಿದ್ದರು. ನೀರು ಪಾತ್ರೆಗೆ ಹಾಕಿದಂತೆ ತೇಲುವ ಪದಾರ್ಥ ಏರುತ್ತಾ ಬಂತು. ಆ ಚಕ್ರವು ಮುಳ್ಳನ್ನು ಕ್ರಮವಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಗಂಟೆ ಗಂಟೆಗೆ ತಿರುಗಿಸಲಾರಂಭಿಸಿತು. ಮೊಟ್ಟಮೊದಲು ಯಾಂತ್ರಿಕ ಗಡಿಯಾರವನ್ನು ಹದಿನಾಲ್ಕುನೂರು ವರ್ಷಗಳ ನಂತರ ಕಂಡುಹಿಡಿಯಲಾಯಿತು. ತೂಕವನ್ನು ಒಂದು ಹಗ್ಗಕ್ಕೆ ಕಟ್ಟಿ ಗಾಲಿಗೆ ಸುತ್ತಲಾಗಿತ್ತು. ಹಗ್ಗ ತಿರುಗಿದಂತೆ ಗಾಲಿಯು ತಿರುಗುತ್ತಿತ್ತು. ಅದರ ಜೊತೆಗೆ ಹಲ್ಲಿನಂತಹ ಚಕ್ರವೂ ತಿರುಗುತ್ತಿತ್ತು. ಕಾಲದ ಗತಿಯನ್ನು ಖಚಿತವಾಗಿ ಅಳೆಯುವ ಸಾಧನವೆಂದರೆ ಗಡಿಯಾರ. ಆಧುನಿಕ ಮಾನವನ ಬದುಕಿನ ಅತ್ಯವಶ್ಯಕ ವಸ್ತುವೆಂದರೆ ಅದು ಗಡಿಯಾರ.
ಇಂದು ನಾವು ಸಮಯದ ಬಗ್ಗೆ ಎಷ್ಟು ಕಾಳಜಿಯನ್ನಿಟ್ಟುಕೊಂಡಿದ್ದೇವೆಂದರೆ ಒಂದು ಸೆಕೆಂಡನ್ನು ಕೂಡ ಲೆಕ್ಕ ಹಾಕುತ್ತೇವೆ. ನಮ್ಮ ದೈನಂದಿನ ಚಟುವಟಿಕೆಗಳು ಗಡಿಯಾರವನ್ನು ಪೂರ್ತಿಯಾಗಿ ಅವಲಂಬಿಸಿದೆ. ನಾವು ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುತನ ಗಡಿಯಾರವನ್ನೇ ನೋಡ್ತಾ ಕೆಲಸವನ್ನು ಮಾಡುತ್ತೇವೆ. ನಮ್ಮ ಹಿರಿಯರು ನೆರಳು ನೋಡಿ ಕಾಲವನ್ನು ನಿರ್ಧರಿಸುತ್ತಿದ್ದರು. ನೀರು ಮತ್ತು ಮರಳನ್ನು ಕೂಡ ಕಾಲಗಣನೆಯಲ್ಲಿ ಬಳಸಿಕೊಂಡಿದ್ದರು. ನಮ್ಮ ಹಿರಿಯರು ಆಕಾಶಕಾಯಗಳ ಸ್ಥಾನವನ್ನು ನಿರ್ಧರಿಸಿ ಕಾಲದ ಗಣನೆ ಮಾಡುತ್ತಿದ್ದರು ಮತ್ತು ಬೆಳಗುವ ರವಿಯ ಪಯಣದ ಲೆಕ್ಕ ಹಾಕಿ ದಿನದ ಗಳಿಗೆಯನ್ನು ನಿರ್ಧರಿಸುತ್ತಿದ್ದರು. ನೀರು ಗಡಿಯಾರದ ನೆರವಿನಿಂದ ರೋಮನ್ನರು ಭಾಷಣಗಳ ಕಾಲವನ್ನು ನಿರ್ಧರಿಸುತ್ತಿದ್ದರಂತೆ. ನಮ್ಮ ಹಿರಿಯರು ಶುಭ ಕಾರ್ಯ ನಡೆಸಲು ಮತ್ತು ಉತ್ತಮ ಗಳಿಗೆಯನ್ನು ನೀರು ಗಡಿಯಾರದ ಮೂಲಕ ನಿರ್ಧರಿಸುತ್ತಿದ್ದರು. ನೆರಳು ಗಡಿಯಾರದ ಮೂಲಕ ಅಂದರೆ ಬಿಸಿಲಿನಲ್ಲಿ ನಿಂತು ನೆರಳಿನ ಉದ್ದವನ್ನು ಅಳೆಯುವ ಕಾಲವನ್ನು ನಿರ್ಧರಿಸುವುದರಿಂದ ಹೆಚ್ಚು ಪ್ರಯೋಜನವಾಗುತ್ತಿರಲಿಲ್ಲ. ಏಕೆಂದರೆ ರಾತ್ರಿಯ ಕಾಲದಲ್ಲಿ ಈ ಗಡಿಯಾರವನ್ನು ಬಳಸುವಂತಿರಲಿಲ್ಲ. ಆದ್ದರಿಂದ ನೀರು ಗಡಿಯಾರ ನಮ್ಮ ಹಿರಿಯರ ಕಾಲದಲ್ಲಿ ಜನಪ್ರಿಯವಾಗಿತ್ತು. ಆಧುನಿಕ ಗಡಿಯಾರಕ್ಕೆ ಗೆಲಿಲಿಯೊ ಸೂತ್ರ ಮುಖ್ಯ ಪ್ರೇರಣೆ ನೀಡಿತು. ಅತ್ತಿಂದಿತ್ತ ಕ್ರಮಬದ್ಧವಾಗಿ ತೂಗುವ ಲೋಲೋಕದ ನಿಯಮಗಳನ್ನು ಆತ ಪ್ರವಾದಿಸಿದ್ದರಿಂದ ಗಡಿಯಾರದ ರಚನೆಗೆ ಸ್ಫೂರ್ತಿ ಸಿಕ್ಕಿತು. ಚೀನಿಯರು ತಾವು ಕ್ರಿಸ್ತಪೂರ್ವ ಎರಡು ಸಾವಿರದಲ್ಲಿಯೇ ಗಡಿಯಾರವನ್ನು ಬಳಸುತ್ತಿದ್ದುದಾಗಿ ಹೇಳಿಕೊಂಡಿದ್ದಾರೆ. ಈಗ ಅನೇಕ ಮಾದರಿಯ ಗಡಿಯಾರಗಳು ಮಾರುಕಟ್ಟೆಯಲ್ಲಿ ಪ್ರವೇಶಿಸಿವೆ. ವಿಶಿಷ್ಟ ಉದ್ಯೋಗ ನಡೆಸುವವರಿಗೆ ವಿಶೇಷ ರೀತಿಯ ಗಡಿಯಾರಗಳಿವೆ. ವಿನ್ಯಾಸಗಳು ಬದಲಾಗುತ್ತಿವೆ. ಹೆಚ್ಚು ಆಕರ್ಷಿತವಾದ ಗಡಿಯಾರಗಳು ಮಾರುಕಟ್ಟೆಯಲ್ಲಿ ಸಿಗುತ್ತಿವೆ. ಈಗಿನ ಕಾಲದ ಜನರು ಬಣ್ಣ ಬಣ್ಣ ಬಟ್ಟೆಗಳನ್ನು ಧರಿಸುವಂತೆ ಬಣ್ಣ ಬಣ್ಣದ ಗಡಿಯಾರಗಳನ್ನು ಕೂಡ ಧರಿಸುತ್ತಾರೆ. ಗೋಡೆಯ ಮೇಲೆ ಹಾಕುವ ಗಡಿಯಾರಗಳು ಕೂಡ ತುಂಬ ವಿನ್ಯಾಸನೀಯವಾಗಿ ಇರುತ್ತವೆ. ನಂತರ ಕಾಲ ಕಳೆದಂತೆ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳು ಮಾತ್ರ ಅಂತ ವಿಂಗಡಿಸುತ್ತಾರೆ. ಒಮ್ಮೆ ಮನುಷ್ಯ ಸಮಯವನ್ನು ಎಣಿಕೆ ಮಾಡಲು ತೀರ್ಮಾನಿಸಿದ. ಆ ಹಠದ ಪರಿಣಾಮವೇ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳು. ಗಂಟೆ, ನಿಮಿಷ ಮತ್ತು ಸೆಕೆಂಡಿಗೆ ಸಂಬಂಧಿಸಿದಂತೆ ಈ ಪ್ರಪಂಚದಲ್ಲಿ ಸ್ವಾಭಾವಿಕವಾಗಿ ಏನೂ ಇಲ್ಲ. ಸಮಯವನ್ನು ಮನುಷ್ಯ ತನ್ನ ಅನುಕೂಲಕ್ಕಾಗಿ ವಿಂಗಡಿಸಿದ್ದಾನೆ. ಒಂದು ನಿರ್ದಿಷ್ಟ ಕಾಲವನ್ನು ನಾವು ದಿನ ಎಂದು ಕರೆಯುತ್ತೇವೆ. ಭೂಮಿಯು ತನ್ನ ಅಕ್ಷರೇಖೆಯ ಮೇಲೆ ಪೂರ್ವದಿಂದ ಪಶ್ಚಿಮದತ್ತ ಸುತ್ತುತ್ತಿರುತ್ತದೆ. ಈ ಸುತ್ತುವಿಕೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಬಾರಿ ಮಾತ್ರ ಸಾಧ್ಯ. ಅಂದರೆ ಒಂದು ದಿನ ಅಂದರೆ ಇಪ್ಪತ್ನಾಲ್ಕು ಗಂಟೆಗಳು ಮುಗಿಯುತ್ತೆಂದರೆ ಭೂಮಿಯು ತನ್ನ ಒಂದು ಪ್ರದಕ್ಷಿಣೆಯು ಮುಗಿದಂತೆ. ಈ ಸಮಯವನ್ನು ಲೆಕ್ಕ ಹಾಕುವಲ್ಲಿ ನಕ್ಷತ್ರಗಳು ಸಹಾಯ ಮಾಡುತ್ತವೆ. ವಿಜ್ಞಾನಿಗಳು ಸಮಯವನ್ನು ಸರಿಯಾಗಿ ಲೆಕ್ಕ ಹಾಕುತ್ತಾರೆ. ಈ ಉದ್ದೇಶಕ್ಕಾಗಿಯೇ ವೀಕ್ಷಣಾಲಯಗಳಲ್ಲಿ ಸಿಡೇರಿಯಲ್ ಗಡಿಯಾರವನ್ನು ಉಪಯೋಗಿಸುತ್ತಾರೆ. ಯಾವುದಾದರೂ ಒಂದು ನಿರ್ದಿಷ್ಟ ನಕ್ಷತ್ರವು ರೇಖಾಂಶವನ್ನು ಹಾದು ಹೋಗುವಾಗ ಸಿಡೇರಿಯಲ್ ದಿನ ಆರಂಭವಾಗುತ್ತದೆ ಮತ್ತು ಆ ನಕ್ಷತ್ರದ ರೇಖಾಂಶವನ್ನು ಮತ್ತೆ ಮರು ಹಾದು ಹೋಗುವವರೆಗೂ ಆ ದಿನ ಇರುತ್ತದೆ. ನಾವು ಒಂದು ದಿನವನ್ನು ಗಂಟೆ, ನಿಮಿಷ ಮತ್ತು ಸೆಕೆಂಡುಗಳಾಗಿ ವಿಂಗಡಿಸಿದ್ದೇವೆ. ಆದ್ದರಿಂದ ಒಂದು ಸಿಡೇರಿಯಲ್ ದಿನ ಎಷ್ಟು ಕಾಲ ಇರುತ್ತದೆಂದು ತಿಳಿಯಲು ಕಷ್ಟವಲ್ಲ.
ಅದು ಇಪ್ಪತ್ತ್ಮೂರು ಗಂಟೆ ಐವತ್ತಾರು ನಿಮಿಷಗಳು ಮತ್ತು ನಾಲ್ಕು ಪಾಯಿಂಟ್ ಒಂಬತ್ತು ಸೆಕೆಂಡುಗಳಿರುತ್ತವೆ. ಯಾವುದೇ ಕಷ್ಟವಿಲ್ಲದೆ ಸುಲಭವಾಗಿ ದಿನದ ಲೆಕ್ಕ ಹಾಕಲು ಒಂದು ದಿನವನ್ನು ಸಿಡೇರಿಯಲ್ ದಿನದ ಬದಲಾಗಿ ಇಪ್ಪತ್ನಾಲ್ಕು ಗಂಟೆಗಳೆಂದು ಪರಿಗಣಿಸುತ್ತಾರೆ. ವರ್ಷ ಲೆಕ್ಕ ಹಾಕುವ ಈ ವ್ಯತ್ಯಾಸವನ್ನು ಸರಿಪಡಿಸಲು ಒಂದು ಅಧಿಕ ದಿನವನ್ನು ಗುರುತುಪಡಿಸಿದ್ದಾರೆ. ಅದು ಫೆಬ್ರವರಿ ತಿಂಗಳಲ್ಲಿ ಇಪ್ಪತ್ತೊಂಬತ್ತು ದಿನಗಳಿರುತ್ತವೆ. ಇದು ನಾಲ್ಕು ವರ್ಷಗಳಿಗೊಮ್ಮೆ ಬರುತ್ತದೆ. ಆಗ ಆ ವ್ಯತ್ಯಾಸವು ಸರಿಹೊಂದುತ್ತದೆ. ಪೂರ್ವಜನರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಹಾಗೂ ರೋಮನ್ನರು ಮಧ್ಯರಾತ್ರಿಯಿಂದ ಮಧ್ಯರಾತ್ರಿಯವರೆಗೆ ಒಂದು ದಿನವೆಂದು ಪರಿಗಣಿಸುತ್ತಿದ್ದರು. ಗಡಿಯಾರವನ್ನು ಕಂಡುಹಿಡಿಯಲು ಮೊದಲ ದಿನವನ್ನು ಹಗಲು ಮತ್ತು ರಾತ್ರಿ ಎಂದು ಹನ್ನೆರಡು ಗಂಟೆಗಳಾಗಿ ವಿಂಗಡಿಸಲಾಗಿತ್ತು. ಋತುಗಳು ಬದಲಾದಂತೆ ಹಗಲು ಮತ್ತು ರಾತ್ರಿಯ ಸಮಯ ಬೇರೆಯಾಗುವುದರಿಂದ ಆ ವಿಂಗಡಣೆಯು ವೈಜ್ಞಾನಿಕವಾಗಿರಲಿಲ್ಲ. ಈಗ ಪ್ರಪಂಚದಾದ್ಯಂತ ಇಪ್ಪತ್ನಾಲ್ಕು ಗಂಟೆಯ ದಿನವನ್ನು ರೋಮನ್ ಪದ್ಧತಿಯಂತೆ ಮಧ್ಯರಾತ್ರಿಯಿಂದ ಮಧ್ಯರಾತ್ರಿಯವರೆಗೆ ಅನುಸರಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ.